ಒಳಗಡೆ ಎಸ್ ಎಲ್ ಸಿ ಮಾಡಿದ್ರು ಇವರು. ಅಂಡ್ he was ಮೀನ್ ಇದಾಗಿದ್ದರು chairman KIMS medical college, director ಒಕ್ಕಲಿಗರ ಸಂಘ ಅವರು. ಇವರ ಡಿಗ್ರಿ ಏನಿದೆ ಅಂದರೆ M S, F I C S, F I I M S, M S M R S H London and E M B A, ಇಷ್ಟು ಇವ್ರದ್ದಿದೆ. He is married to Shrimati Mamata. They are running education institution called M B Education Society, and his son is uh, Doctor A. Arjun, surgeon and assistant professor of surgery, daughter-in-law Doctor M G Deepika, M D dermatologist, and he has got a lovely granddaughter also. So I will hand over the mic to Doctor Anjanappa, because you should listen to Anjanappa rather than listening to me. Thank you.
Corona ಟೈಮ್ನಲ್ಲಿ
ಡಾಕ್ಟರ್ ಅಂಜನಪ್ಪ ಸರ್ಗೆ ವೇದಿಕೆ ಮೇಲೆ ಎಲ್ಲ ಗಣ್ಯರು ಕೂಡ ಸನ್ಮಾನಿಸಬೇಕು ಅಂತ ಕೋರ್ಕೊಂತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಗೌರವವನ್ನು ಸೂಚಿಸಬೇಕು. ಏಕೆಂದ್ರೆ ಅವರು ಒಂಥರ ಧನ್ವಂತರಿ ಇದ್ದಂಗೆ ಡಾಕ್ಟರ್. ಎಷ್ಟೋ ಸಾವಿರಾರು ಜೀವಗಳಿಗೆ ಜೀವದಾನ ಮಾಡಿರುವಂತವ್ರು. ಅವರಿದ್ರೆ ನಮಗೆ ಯಾರಿಗೂ ಯಾವ ವಿಧವಾದ ಕಾಯಿಲೆ ಬರಲ್ಲ, ಯಾಕೆ ಅವೇ ಎದುರ್ಕೊಂಡು ಹೊರಟೋಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಚಪ್ಪಾಳೆ ತಟ್ಟುವ ಮೂಲಕ ಅವರಿಗೆ ಗೌರವವನ್ನು ಸೂಚಿಸಬೇಕು ಅಂತ ಕೋರ್ಕೊಂತೇನೆ.
ಕೋವಿಡ್ ಟೈಮ್ನಲ್ಲಿ ಎಲ್ಲರಿಗೂ ಧೈರ್ಯ ತುಂಬಿದವರು ಇವರೇನೆ. ಅದಕ್ಕೇನು ಯಾರು ಹೆದರಬೇಡಿ, ಅದು ಆರ್ಡಿನರಿ, ಅದು ಒಂದು ಗೊಣ್ಣೆ ರೋಗ ಅಂತ ಹೇಳಿದ್ರು ಇವರೇ ಡಾಕ್ಟರ್.
ಅದರಲ್ಲೂ ಈ ಒಂದು ಸಮಾರಂಭಕ್ಕೆ ರಿಜನ್ ಚೇರ್ಪರ್ಸನ್ ಅಂತ ಭಾರತಿ ಮೂರ್ತಿ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಸುಸ್ವಾಗತ ಬಯಸ್ತೇನೆ. ಹಾಗೂ ನಮ್ಮ ಕ್ಲಬ್ಬಿನ ಆದರ್ಶ ಕ್ಲಬ್ಬಿನ ಅಧ್ಯಕ್ಷರಾದಂತ ಸನ್ಮಾನ್ಯ ಶ್ರೀ ಕೊರಗಲ್ ಭಟ್ರು ಅವರು ಬಂದಿದ್ದಾರೆ. ಆ ಕ್ಲಬ್ಬಿನ ಸದಸ್ಯರು ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಾನೆ.
ಮಾತಾಡ್ಬೋದಾ?
ತಮ್ಮದೇ ಸರ್ ಟೈಮ್ ಇವಾಗ.
ಶುಭ ಸಂಜೆಯ ಕಾರ್ಯಕ್ರಮ ಎಷ್ಟು ಖುಷಿ ಅನಿಸ್ತಾ ಇದೆ ಅಂದ್ರೆ, ಆಕ್ಚುಲಿ ನಾನು ಈ ಕ್ಲಬ್ ಮೆಂಬರ್ ಕೂಡ. ಯಾವತ್ತೂ ನನಗೆ ಇಂಥ ಅದ್ಭುತ ಸ್ವಾಗತ, ಕಳಸ ಹಿಡಿದು ಅಂದವಾದ ಹೆಣ್ಣು ಮಕ್ಕಳು, ನನ್ನ ಒಬ್ಬ ವೈದ್ಯನನ್ನ, ಅದು ಎಲ್ಲ ಕಡೆ ನಿಂಬೆ ಹಣ್ಣು ಕೊಡ್ರಿ, ಇವ್ರು ಕಿತ್ಲೆ ಹಣ್ಣು ಕೊಟ್ಟಿದ್ದಾರೆ. ಭಾರಿ ಖುಷಿ ಆಯ್ತು. ಹಂಗಾಗಿ ಬಹಳ ಹೆಮ್ಮೆಯಿಂದ ನನಗೆ ತುಂಬಾ ಜನ ವೇದಿಕೆ ಮೇಲೆ ಇರೋರು, ಮುನಿಯಪ್ಪನವರಿಂದ ಹಿಡಿದು, ಬೇಲಿಂದ ಹಿಡಿದು, ಅಲ್ಲಿ ಸತ್ಯವತಿ ಮೇಡಮ್ ಇಂದ ಹಿಡಿದು ಪ್ರತಿಯೊಬ್ಬರು ಹೆಸರು ಹೇಳ್ತಾ ಹೋದ್ರೆ ತುಂಬಾ ತುಂಬಾ ಜನ ನನಗೆ ಗೊತ್ತಿರೋರು ಇದ್ದಾರೆ. ಅದ್ರೊಳಗಾಗಿ ಪೇಷಂಟ್ ಆಗಿರೋರು ಅವ್ರ ಜ್ಞಾಪಕ ನನಗೆ ಗೊತ್ತಾಗುತ್ತೆ ಅಂದ್ರೆ ಗೊತ್ತಾಗಲ್ಲ. ಬಹಳ ಹೆಮ್ಮೆ ಅಂದ್ರೆ ಒಬ್ಬ ವೈದ್ಯನಾಗಿ ನೀವು ನೋಡಿ, ಬಹಳ ಸಾರಿ ನಮ್ಮ ಪ್ರೊಫೆಷನ್ ಅಲ್ಲಿ ಎಲ್ಲರೂ ಹೇಳ್ತಾರೆ ವೈದ್ಯನಾರಾಯಣೋ ಹರಿ ಅಂತ. ಬಟ್ ನಾನು ಜೀವನದಲ್ಲಿ ಎರಡು ಪ್ರೊಫೆಷನ್ ಅತ್ಯಂತ ಅದ್ಭುತ ಪ್ರೊಫೆಷನ್, ಗೌರವಾನ್ವಿತ ಪ್ರೊಫೆಷನ್ ಅಂದ್ರೆ, ಇಲ್ಲಿ ಎಷ್ಟು ಜನ ಟೀಚರ್ಸ್ ಇದ್ರು ನಂಗೆ ಗೊತ್ತಿಲ್ಲ, ಟೀಚರ್ಸ್ ಪ್ರೊಫೆಷನ್ ಇದೆಯಲ್ಲ ಅತ್ಯಂತ ಅದ್ಭುತವಾದ ಗೌರವಾನ್ವಿತ ಪ್ರೊಫೆಷನ್. ಎರಡನೇದು ವೈದ್ಯ ನಾರಾಯಣೋ ಹರಿ.
ಇನ್ಫ್ಯಾಕ್ಟ್ ನಾನು ಎಂ ಬಿ ಬಿ ಎಸ್ ಓದೋ government medical college Ballari nineteen seventy three, ಅದಕ್ಕೊಂದು ಗೌರವ ಇತ್ತು, ಅಂತ ಟೀಚರ್ಸ್ ನಮ್ಮಲ್ಲಿ ಇದ್ರು. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ನಾನು ಓದ ನಾಲ್ಕು ಮೆಡಿಕಲ್ ಕಾಲೇಜ್ ಇದ್ದು, ಎರಡು ಪ್ರೈವೇಟು, ಇವತ್ತು ಎಪ್ಪತ್ಮೂರು ಮೆಡಿಕಲ್ ಕಾಲೇಜ್ಗಳಿದ್ದಾವೆ. ಅನೇಕ ಕಾಲೇಜ್ಗಳಲ್ಲಿ ಟೀಚರ್ಸ್ ಇಲ್ಲ. ನನ್ನ ಕೆಂಪೇಗೌಡೊಳಗೆ ನಾನೇ ಚೇರ್ಮನ್ ಇದ್ದೆ. ಹುಡುಗರಿಗೆ ಕೂತ್ಕೊಳ್ಳೋಕೆ ಜಾಗ ಇಲ್ಲ. ಇನ್ನೂರ ಐವತ್ತು ಸೀಟು, ನೂರೈವತ್ತಿದ್ದು ಇನ್ನೂರ ಐವತ್ತು ಹೋಯ್ತು. ಒಂದು ಪ್ರೈವೇಟ್ ಮೆಡಿಕಲ್ ಕಾಲೇಜ್ನಲ್ಲಿ ಹುಡುಗರಿಗೆ ಕೂಡಕ್ಕೂ ಜಾಗ. So automatically the quality of education comes down. So ನನಗೆ ಇವತ್ತಿನ ಈ ಟಾಪಿಕ್ ಇದೆಯಲ್ಲ, ಬಹಳ ಖುಷಿ ಅನ್ಸುತ್ತೆ, ನಗುವೇ ಆರೋಗ್ಯ. ಅದಕ್ಕೆ ಮೊದಲು ನನ್ನ ಟೀಚರ್ ನೆನೆಸ್ಕೊಂಡು ಅವರ ಮಾತುಗಳನ್ನ ನೆನೆಸ್ಕೊಂಡು ನಾನು ನಿಮ್ಮನ್ನ, ಈ ನಗು ಇದೆಯಲ್ಲ, ಅನೇಕ ರೀತಿಯ ನಗು, ಮುಗುಳ್ನಗೆ ಇದೆ, ಹುಸಿನಗೆ ಇದೆ, ಗಹಗಹಿ ನಗ್ಬೋದು, ಎಲ್ಲೋ ಒಂದ್ ಕಡೆ ಜೋಕ್ ಮಾಡಿ ನಗ್ತಾರೆ. ನೀವೆಲ್ಲ ಕಾರ್ಯಕ್ರಮಗಳು ಕೇಳಿರ್ತೀರಿ. ಗಂಗಾವತಿ ಪ್ರಾಣೇಶ್ ಇರೋದ್ರೊಳಗೆ ನನ್ನ ಮೋಸ್ಟ್ ಫೇವರೇಟ್ ಹಾಸ್ಯ ಭಾಷಣಕಾರರು. ಬೇರೆಯವ್ರದ್ದೆಲ್ಲ ಹೇಳಿದ್ದೇ ಹೇಳ್ತಾರೆ. ಆ ಯಾರೋ ಒಂದು ಲೇಡಿ ಸುಧಾ ಬರ್ಗೂರ್ ಇರ್ಬೇಕು, ನೆಕ್ಕಿದ ಚಾಕ್ಲೇಟ್ ನೆಕ್ಕಂಗೆ ಹೇಳ್ತಾ ಇರ್ತಾರೆ. ಈ ಜೋಕ್ಗಳು ಮಾತ್ರ ರಿಪೀಟ್ ಆದ್ರೆ ಮಜಾ ಬರಲ್ಲ. ಸೊ ಹೊಸದಾಗಿ ಏನಾರ ಹೇಳಿದ್ರೆ ಅಥವಾ ಹೊಸ ರೀತಿಯಲ್ಲಿ ಹೇಳಿದ್ರೆ ಮಜಾ ಬರುತ್ತೆ. ಬಟ್ ನಾನು ಆಸ್ ಎ ಟೀಚರ್ ನಾನು ಯೂಶಲಿ ಏನು ಸ್ಲೈಡ್ ಪ್ರೊಜೆಕ್ಟ್ ಮಾಡಲ್ಲ, ಎಕ್ಸ್ಟೆಂಪರ್ ಸ್ಪೀಚ್ ಹಂಗ್ ಮಾಡ್ತೀನಿ. ಸೊ ನನ್ನ ಮಾತಿನಲ್ಲಿ ನೀವು ಗಹಗಹಿಸಿ ನಗದಿದ್ರು ಕೂಡ ನಿಮ್ಮನ್ನ ಒಂದು ಖುಷಿಯಾಗಿಡ್ತೀನಿ. ಯಾಕೆ ಅದು ಇಂಪಾರ್ಟೆಂಟ್ ಅಂದ್ರೆ, ನೋಡಿ, ವೈದ್ಯಕೀಯವಾಗಿ ನಾನು ಏನೇ ಮಾತಾಡ್ಲಿ ವೈಜ್ಞಾನಿಕವಾಗಿ ಮಾತಾಡ್ತೀನಿ. ನೀವು ನನ್ನನ್ನ ಬಹಳ ಯೂಟ್ಯೂಬ್ ನಲ್ಲಿ ನೋಡಿರ್ತೀರಿ. ಇಪ್ಪತ್ತು ವರ್ಷದ ಹಿಂದೆ ಬೆಂಗಳೂರಿನಲ್ಲಿ ಯಾರೂ ಚೇಪೆಹಣ್ಣು ತಿಂತಾ ಇರಲಿಲ್ಲ. ಏ ತಿನ್ಬೇಡ ಕಣೋ, ಗೊಣೆ ಸುರಿತದೆ ಅನ್ನೋರು. ಆದ್ರೆ ಇವತ್ತು ನೂರಿಪ್ಪತ್ತು ರೂಪಾಯಿ ಕೆಜಿ ನಿಮ್ಮ ಸೀಬೆ ಹಣ್ಣು ಆಗಿರೋದಕ್ಕೆ ಕಾರಣ ನಾನು ಒಬ್ಬ ರೈತನ ಮಗನಾಗಿ ನಾನು ಬಹಳ ಖುಷಿಯಿಂದ ಒಂದ್ಸರಿ ನೋಡ್ತೀನಿ ಯಶವಂತಪುರ ಮಾರ್ಕೆಟ್ ನಲ್ಲಿ ನಮ್ಮೂರ್ ಕೆಂಪಣ್ಣ ಏನೋ ಕೊಂಡ್ಕೋತ ಅವನ ಹಣ್ಣು, ಅವ್ನ್ ಎರಡು ಚೇಪೆ ತೋಟ ಇದಾವೆ. ನಾವೇ ಚಿಕ್ಕ ಹುಡುಗರ ಕದ್ಕೊಂತೀನಿ ಅವ್ನ ತೋಟದಾಗೆ. ಈಗ ನಾನ್ ಡಾಕ್ಟ್ರು, ಅವನು ದೊಡ್ಡ ಮನುಷ್ಯ ಆಗ್ಬಿಟ್ಟಿದ್ದಾನೆ. ನೋಡ್ತೀನಿ, ಏನ್ ಕೆಂಪಣ್ಣ ಇಲ್ಲಿ ಅಂದ್ರೆ, ಡಾಕ್ಟ್ರೇ ನಾನು ಎಲ್ಲ ಓದಿದ್ದೀನಿ ಗೊತ್ತಾ ಅಂದ್ರು. ಗೊತ್ತಲ್ಲಪ್ಪ ಅಂದೆ. ಟಿವಿಗಳು ನೋಡಿಲ್ವಾ, an apple a day keeps a doctor away ಅಂತ. ಅದಕ್ಕೆ ನನ್ನ ಮಕ್ಕಳಿಗೆ ಆಪಲ್ ಕೊಂಡ್ಕೊತಿದ್ದೀನಿ ಅಂದ. ನಾನು ಹೇಳ್ದೆ, ಕೆಂಪಣ್ಣ ನಿನ್ನೊಬ್ಬನಿಗೆ ಹೇಳಿದ್ರೆ ಚೆನ್ನಾಗಿರಲ್ಲ, ನಾನು ಊರಿಗೆ ಬರ್ತೀನಿ. ಅಲ್ಲಿ ನಮ್ಮೂರ್ನಲ್ಲಿ ಕರ್ಗ ನಡೆಯುತ್ತೆ, ಎ ಸಿ ಪಿ ನಾಗರಾಜ್ ಇದ್ದಾರೆ, ಕರ್ಗ ಬರ್ತಾರೆ ಅವರು. ಅವತ್ತೊಂದು ವೇದಿಕೆ ಇರುತ್ತೆ, ಆ ವೇದಿಕೆಯ ಮೇಲೆ ನನ್ನ ಭಾಷಣ ಇರುತ್ತೆ. ನಮ್ಮೂರಿನ ಆ ಸುತ್ತು ಹತ್ತೂರಿಗೆ ನಾನೇ ಮೊದಲನೇ ಡಾಕ್ಟ್ರು. ಇನ್ಫ್ಯಾಕ್ಟ್ ನೀವು ನೋಡಿ, ಬಹಳ ಜನ ಡಾಕ್ಟರ್ಗಳು ವೇದಿಕೆಗೆ ಬರಲ್ಲ. ನನ್ನ ಆಸೆ ಏನಂದ್ರೆ, ನನ್ನ ಕಲಿತ ವಿದ್ಯೆ ಜನಸಾಮಾನ್ಯ, ನಾನು ಮೂವತ್ತಾರು ಮೂರ್ ಸಾವಿರದ ಆರುನೂರು ಜನ ವೈದ್ಯರನ್ನು ತಯಾರು ಮಾಡಿರೋಂಥ ಟೀಚರ್ ನಾನು. ಅದಕ್ಕೆ ಮೊದಲೇ ಹೇಳಿದೆ, I am not only a doctor, I am a teacher. ನಾನು I was dean of a medical college KIMS ಅಲ್ಲಿ ಮೂವತ್ತೊಂದು ವರ್ಷ. ಕೆಲವರು ಮಕ್ಕಳಾದ್ರೂ ನನ್ನ ಸ್ಟೂಡೆಂಟ್ಸ್ ಆಗಿ ಓದಿರ್ತಾರೆ. ಸೊ ಹಂಗಾಗಿ ಆ ವೃತ್ತಿನ ನನ್ನ ವಿದ್ಯೆ ಜನಸಾಮಾನ್ಯರಿಗೆ ತಲುಪಬೇಕು. ಬಟ್ ಭಾಷಣ ಕೇಳೋದಿದೆಯಲ್ಲ, ತಲೆ ಮೇಲೆ ಸುತ್ತಿಗೆ ಒಳಗೊಡ್ದಂಗೆ ಆಗುತ್ತೆ. ಅದಕ್ಕೆ ಮಾತನಾಡುವಾಗ ಎಲ್ಲೋ ಒಂದು ಹ್ಯೂಮರ್ ಇದ್ರೆ ಅದು ಖುಷಿ ಆಗುತ್ತೆ, ನಿಮ್ಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಆ ದೃಷ್ಟಿಯಲ್ಲಿ ನಾನು ಅನೇಕ ವೇದಿಕೆಗಳು ಬರ್ತೀನಿ. ಈ ಹಾಸ್ಯ ಯಾಕೆ ಇಂಪಾರ್ಟೆಂಟು ಅಂದ್ರೆ ನೋಡಿ, ಬಹಳ ಇಂಪಾರ್ಟೆಂಟು. ಈ ನಗು ಕೂಡ ನವರಸಗಳಲ್ಲಿ ಒಂದು ರಸ. ನಿಮ್ಗೆಲ್ರಿಗೂ ಗೊತ್ತಿದೆ, ಬಹಳ ಜನ ಸಾಹಿತಿಗಳಿರ್ತೀರಿ, ಆದ್ರೆ ನಿಮ್ಗೆ ಅದೂ ಗೊತ್ತು, ನವರಂಧ್ರಗಳು ಇದಾವೆ ಹ್ಯೂಮನ್ ಬಾಡಿಯಲ್ಲಿ, ಒಂಬತ್ತು ಹೋಲ್ಸ್ ಇದಾವೆ. ಇದುವರೆಗೂ ನೀವು ನಮ್ಮ doctor Manjunath cardiologist, Devi Prasad Shetty cardio thoracic surgeon, ನೀವು ಇದುವರೆಗೂ ಕೇಳ್ದಿರದ ಅಂತ ಒಂದೇ ಕ್ವಾಲಿಫಿಕೇಶನ್ ಅಂದ್ರೆ ಡಾಕ್ಟರ್ ಆಂಜನಪ್ಪ ಅಂದ್ರೆ ದೊಡ್ಡಬಳ್ಳಾಪುರದ ಕುಂಡಿ ಡಾಕ್ಟರ್ ಅಂದ್ರೆ ನಾನೇ. ಮೇಡಮ್ ತಮಾಷೆ ಮಾಡ್ತಿದ್ರು ಅಲ್ಲೇ, ಡಾಕ್ಟರ್ ಕುಂಡಿ ಡಾಕ್ಟರ್ ಅಂದ್ರೆ. ನಿಜವಾಗ್ಲೂ ನಿಮ್ಗೆ ಹೇಳ್ತೀನಿ, ಇದು ಎಂತ ವಂಡರ್ಫುಲ್ ಡೆಸಿಗ್ನೇಷನ್ ಅಂದ್ರೆ ಅದ್ರ ಬಗ್ಗೆ ಹೇಳಿದ್ರೆ ನೀವು ಎಚ್ಚರಿಸ್ಕೊಂಡ್ಬಿಡ್ತೀರಿ. ನನ್ನ ಹ್ಯೂಮರ್ನಾಗ ಅದು ಇರುತ್ತೆ. ಅದಕ್ಕೆ ಯಾಕೆ ಕಾರಣ ಅಂದ್ರೆ ಆರ್ ಎಚ್ ಎನ್ ಶೆಣೈ ಅಂತ ನನ್ನ ಟೀಚರ್ ಇದ್ರು, ವಂಡರ್ಫುಲ್ ಟೀಚರ್. ಬಳ್ಳಾರಿಯೊಳಗೆ ನಾವು ನೂರು ನೂರ ಇಪ್ಪತ್ತಾರು ಜನ ಕೂತಿದೀವಿ.